ವಿಕ್ಟೋರಿಯಾ ಸೆಟ್ ಬಜೆಟ್ ಫ್ರೆಂಡ್ಲಿ ಆಗಿ ಲುಕ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಆಫ್ಟರ್ ಲಾಂಗ್ ಟೈಮ್ ಈ ತರ ಸೆಟ್ಸ್ ನ ತರಿಸಿರುವಂತದ್ದು ಸಖತ್ತಾಗಿದೆ. ಅಮೆರಿಕನ್ ಡೈಮಂಡ್ ಸೆಟ್ ಇದಾಗಿರುತ್ತೆ. ಟೂ ಲೇಯರ್ಲಿ ಬರುತ್ತೆ. ಅಂಡ್ ಇಲ್ಲಿ ಪಿಂಕ್ ಮತ್ತೆ ಗ್ರೀನ್ ಎರಡು ಕಲರ್ ಕೂಡ ಅವೈಲಬಲ್ ಇದೆ. ಸಖತ್ತಾಗಿದೆ. ಗ್ರೀನ್ ಅಲ್ಲಿ ನಿಮ್ಗೆ ಅಮೆರಿಕನ್ ಡೈಮಂಡ್ ಟೂ ಲೇಯರ್ ಅಲ್ಲಿ ಬೇಕು ಅನ್ನೋದು ಬೆಸ್ಟ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ವೈನ್ ಕಲರ್ ಕೂಡ ಅವೈಲಬಲ್ ಇದೆ. ರೂಬಿ ಅಥವಾ ವೈನ್ ಎರಡು ಕೂಡ ಇದೆ. ಅಂಡ್ ತುಂಬಾ ಒಂದು ಯುನೀಕ್ ಪ್ಯಾಟರ್ನ್ ಸೆಟ್ ಇದಾಗಿರುತ್ತೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಎಲ್ಲ ಕೂಡ ವಿಕ್ಟೋರಿಯಾ ಸೆಟ್ಸ್ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬಿಟ್ಟು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ತುಂಬಾ ಜನ ವೇಟ್ ಮಾಡ್ತಿದ್ದಂಥ like like this Victoria collections, A D stone collections, ಹಾಗೇನೆ ಅಮೆರಿಕನ್ ಡೈಮಂಡ್ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸ್ಟಾಕ್ ಬಂದು ಟೂ ಡೇಸ್ ಆಯಿತು, ಬಟ್ ಅದನ್ನ ಸಪ್ರೇಟ್ ಮಾಡ್ಕೊಂಡು ಶಾಪ್ನ ಕ್ಲೀನ್ ಮಾಡ್ಕೊಂಡು ವಿಡಿಯೋ ಮಾಡೋದಕ್ಕೆ ನನಗೆ ಟೂ ಡೇಸ್ ಬೇಕಾಯಿತು. Because ನನ್ನ ಶಾಪ್ ಚಿಕ್ಕದು, ಹೆಂಗೆ ಕಸ್ಟಮರ್ ಬಂದ ತಕ್ಷಣ ಓಕೆ ಇದಿಲ್ಲಿದೆ ಅನ್ನೋ ಥರ ನಾನು ನೀಟಾಗಿ ಇಟ್ಕೋಬೇಕು. ನಾನು ಎಷ್ಟೇ ನೀಟಾಗಿ ಇಟ್ಕೊಂಡು ಕೂಡ ಶಾಪ್ ಗಜ್ಜಿ ಬಿಜ್ಜಿ ಇದ್ದೇ ಇರುತ್ತೆ. Because ಇಷ್ಟು ಚಿಕ್ಕ ಶಾಪಲ್ಲಿ ನಾನು ಇಷ್ಟು ಕಲೆಕ್ಷನ್ಸ್ನ ಮೇಂಟೈನ್ ಮಾಡಬೇಕು ಅಂತಂದರೆ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಓಕೆ, ನಾನು ನೀಟಾಗಿ ಎಷ್ಟಾಗುತ್ತೋ ಅಷ್ಟು ಸಪ್ರೇಟ್ ಮಾಡ್ಕೊಂಡು ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಕಲೆಕ್ಷನ್ಸ್ ಅದಾಗಿ ಬ್ರೈಡ್ ಕಲೆಕ್ಷನ್ ಅಥವಾ ನಾನ್ ಬ್ರೈಡ್ಗೆ ಹಾಕೊಳ್ಳೋಕೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್. ಅಮೆರಿಕನ್ ಡೈಮಂಡ್, ವಿಕ್ಟೋರಿಯಾ ಹಾಗೆ ಎಡಿಸ್ಟೋನ್ ಮೂರಲ್ಲೂ ಕೂಡ ನಾನು ಕಲೆಕ್ಷನ್ಸ್ ತೋರಿಸ್ತೀನಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತಿದ್ದೀನಿ. ಆ್ಯಂಡ್ ಎಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ನನ್ನ ಶಾಪ್ ಇರೋದು ಮಾದನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಇಲ್ಲೂ ಕೂಡ ನೀವು ಬಂದು ವಿಸಿಟ್ ಮಾಡ್ಬೋದು. ಹಾಗೆ ಗೈಸ್, ನಾನು ಇವತ್ತು ನಿಮಗೆ ಇನ್ನೊಂದು ವಿಷಯನ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ತಿಂತೀರಾ? ಇನ್ನು ನನ್ನ ಅಚ್ಚು ಹೆಸರನ್ನ ಮೀನ್ಸ್ ಆದ್ಯ, ಆದ್ಯ ಹೆಸರನ್ನ ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ. ನಾ ಇದನ್ನ ಇನ್ಸ್ಟಾಗ್ರಾಮ್ ಒಬ್ರು ಇದ್ದಾರೆ ಟ್ಯಾಟೂ ಗೋಸ್ಟ್ ಅಂತ ಹೇಳ್ಬಿಟ್ಟು, ತುಂಬಾ ಜನಕ್ಕೆ ಗೊತ್ತು. ಅವರು ಸಿಕ್ಕಾಪಟ್ಟೆ ಫೇಮಸ್ ಇದ್ದಾರೆ, ಏಟ್ ಹಂಡ್ರೆಡ್ ಕೆ ಸಮಥಿಂಗ್ followers ಕೂಡ ಇದ್ದಾರೆ. ಅವ್ರಲ್ಲಿ ನಮ್ಮ ಮನೆ ಹತ್ರ ಇರೋದು ಅಂತ ಹೇಳ್ಬಿಟ್ಟು ನಾನು ಹುಡ್ ಹುಡ್ಕೊಂಡೋಗಿ ನಾನು ಅವ್ರ ಹತ್ರ ಟ್ಯಾಟೂ ಹಾಕ್ಸ್ಕೊಂಡ್ ಬಂದೆ. ನಾನು ಅನ್ಕೊಂಡಷ್ಟು ಏನೂ ಪೇನ್ ಆಗಿಲ್ಲ. ನನ್ನ ಫ್ರೆಂಡ್ ನನ್ನ ಕರ್ಕೊಂಡು ಹೋಗಿದ್ಲು. ಅವಳು ಹೇಳಿದ ಲೆವೆಲ್ ನಂಗೆ ಏನು ಪೇನ್ ಅಂತ ಅನ್ನಿಸ್ತಿಲ್ಲ. ಒಂದು ಚಿಕ್ಕ ಇರ್ಬೇಕಷ್ಟು ಕೂಡ ನಂಗೆ ಅನಿಸ್ಲಿಲ್ಲ. ಒಂದು ಟ್ವೆಂಟಿ ಮಿನಿಟ್ಸ್ಗೆ ಟ್ಯಾಟೂನ ಮುಗಿಸ್ಕೊಟ್ರು. A A D Y A. ಮತ್ತು ಈ ಸ್ಟಾರ್ಸ್ ಬಂದ್ಬಿಟ್ಟು ಅಚ್ಚುದು ರಾಶಿ, ಮೇಷ ರಾಶಿ ಬರುತ್ತೆ. ಸೊ ಅವಳದು ಅದೊಂದು ಏನು ಹೇಳ್ತಾರೆ ಸಿಂಬಲ್ ಸಿಂಬಲ್ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಅಶು ಸಜೆಸ್ಟ್ ಮಾಡಿದ್ರು. ಆ್ಯಂಡ್ ಡಿಸೈನು ಮತ್ತಿದು ನಾನು ಅನ್ಕೊಂಡಿದ್ದು ಬಂದ್ಬಿಟ್ಟು ಸಿಗ್ನೇಚರ್ ಡಿಸೈನಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಟ್ರಯಲ್ ನೋಡಿದಾಗ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ. ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸ್ತು ಅಂತ ಹೇಳ್ಬಿಟ್ಟು ಇದನ್ನ ಹಾಕ್ಸ್ಕೊ ಬಂದಿದ್ದೀನಿ. ಸೊ ನಾನು ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ ಅಚ್ಚು ಹೆಸರು ಟ್ಯಾಟು ಹಾಕ್ಸ್ಕೋಬೇಕು ಅಂತ. ಫೈನಲಿ ಆಯ್ತು. ನಂಗೆ ಪೇನೇ ಆಗಿಲ್ಲ ಗೈಸ್. ನಿಜ ಒಂದು ಸೊ ನಾನು ನೆನ್ನೆ ಹಾಕ್ಸ್ಕೊಂಬಂದಿರೋದು, ಟಚ್ ಮಾಡ್ತಿದ್ದೀನಿ, ಏನೂ ಆಗಿಲ್ಲ. ಆ್ಯಂಡ್ ಅವ್ರು ಹೇಳಿದ್ದು ಒಂದು ಆಯಿಂಟ್ಮೆಂಟ್ ಕೂಡ ಕೊಟ್ಟಿದ್ರು, ಪೇಯ್ನ್ ಆಗಲ್ಲ ಹಚ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಏನೂ ಆಗಿಲ್ಲ, ತುಂಬಾ ಖುಷಿ ಮಾತ್ರ ಆಗ್ತಾದೆ. ಎಸ್, ಇನ್ನು ಯಾಕೆ ವೆಯ್ಟ್ ಮಾಡೋದು, ಬನ್ನಿ ಕಲೆಕ್ಷನ್ಸ್ ತೋರಿಸ್ಬಿಡ್ತೀನಿ.
ತುಂಬಾ ಜನ ಕೇಳ್ತಿರಂತ necklace ಗಳು ಆಲ್ಮೋಸ್ಟ್ ಇವತ್ತು ವಿಕ್ಟೋರಿಯಾ ಮತ್ತೆ ಅಮೆರಿಕನ್ ಡೈಮಂಡ್ ಜೊತೆಗೆ ಏಡಿ ಸ್ಟೋನ್ ಅಲ್ಲಿ ಗ್ರೀನ್ ಅಲ್ಲೇ ತುಂಬಾ ಜಾಸ್ತಿ ಇರೋದು. ಬಟ್ ಪ್ರಾಬ್ಲಮ್ ಏನ್ ಗೊತ್ತಾ ಗೈಸ್, ಗ್ರೀನ್ ವಿಡಿಯೋದಲ್ಲಿ ನನ್ಗೆ ಬ್ಲಾಕ್ ತರ ಕಾಣಿಸುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಆಕ್ಚುಲಿ ಇವೆಲ್ಲ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಯುನೀಕ್ ಪ್ಯಾಟರ್ನ್ ಅಲ್ಲಿ ಇದು ಸಿಗುತ್ತೆ ನಿಮ್ಗೆ. ಸೊ ಇದು ನೋಡ್ತಾ ಇರ್ಬೋದು, ಒಂದು ತುಂಬಾ ಯುನೀಕ್ ಪ್ಯಾಟರ್ನ್. ಸುತ್ತಲೂ ಕೂಡ ನಿಮ್ಗೆ ಗ್ರೀನ್ ಇತ್ತು, ಪುಟಾಣಿ ಪುಟಾಣಿ ತರ ಒಂದು ಪೆಂಡೆಂಟ್ ಟೈಪ್ ಬಂದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ನೋಡಿ ಇಯರಿಂಗ್ಸ್ ಈ ತರ ಬರುತ್ತೆ, ಸಕ್ಕತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ ನಿಮ್ಗೆ ಸಾವಿರದ ಮುನ್ನೂರ.
ತೊಂಬತ್ತೊಂಬತ್ತು ರೂಪಾಯಿ, ತೌಸಂಡ್ ತ್ರೀ ನೈಂಟಿ ನೈನ್ ರುಪೀಸ್ಗೆ ಬ್ಯೂಟಿಫುಲ್ necklace ಸಿಗ್ತಾ ಇದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದೊಂದು ಸಖತ್ ಕ್ಯೂಟ್ ಆಗಿದೆ, ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ವಿಕ್ಟೋರಿಯಾ ಸೆಟ್ ಆಗಿರುತ್ತೆ, ಸಖತ್ತಾಗಿದೆ. ತುಂಬಾ ಹೆವಿ ಗ್ರ್ಯಾಂಡ್ ತರ ಇಲ್ಲ ಅಥವಾ ತುಂಬಾ ಟೂ ಸಿಂಪಲ್ ಆ ತರನು ಕೂಡ ಇಲ್ಲ. ಲಾಸ್ಟ್ ಅಲ್ಲಿ ಬೀಡ್ಸ್ ಟೈಪ್ ಅಲ್ಲಿ ಏನು ಇದು ಸ್ಟೋನ್ಸ್ ಬಂದಿದೆ, ಗ್ರೀನ್ ಕ್ರಿಸ್ಟಲ್ಸ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಖತ್ತಾಗಿದೆ ಗೈಸ್ ನಿಜವಾಗ್ಲೂ. ಒಂದಕ್ಕಿಂತ ಒಂದು ಇವತ್ತು ವಿಡಿಯೋ ಮಾಡೋಕೆ ನಂಗೇನೆ ಖುಷಿ ಆಗ್ತಾ ಇತ್ತು, ವಾವ್ ಎಷ್ಟ್ ಚೆನ್ನಾಗಿದೆ ಅಲ್ವಾ ಇವತ್ತಿನ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಅಂಡ್ ಎಸ್, this beautiful ಆಗಿರುವಂತಹ ಈ ಒಂದು necklace ಪ್ರೈಸ್ ಬಂದ್ಬಿಟ್ಟು ಸಾವಿರದ ಆರ್ನೂರ ಐವತ್ತು ರೂಪಾಯಿ, thousand six fifty rupees free shipping ಗೆ ಈ ಒಂದು ಬ್ಯೂಟಿಫುಲ್ necklace ಸಿಗ್ತದೆ. ಸೊ ಮಿಸ್ ಮಾಡ್ಕೊಳಕ್ ಹೋಗ್ಲೇಬೇಡಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಟೂ ಲೇಯರ್ದು ಸೊ ವಿಕ್ಟೋರಿಯಾ ಸೆಟ್ ಇದು ಸಕ್ಕತ್ತಾಗಿದೆ ಗೈಸ್. ಇದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. Two layer, one layer full American diamond ಬರುತ್ತೆ ಅಂಡ್ ಇನ್ನೊಂದು ಲೇಯರ್ ನಿಮ್ಗೆ ವಿತ್ ಗ್ರೀನ್ ಬೀಡ್ಸ್ ಅನ್ನೋ ಗ್ರೀನ್ ಕ್ರಿಸ್ಟಲ್ ಆಡೆಡ್ ಅಲ್ಲಿ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ ಗೈಸ್. ಏನ್ ಗೊತ್ತಾ, ಈ ವಿಕ್ಟೋರಿಯಾ ಸೆಟ್ಸ್ ಎಲ್ಲ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಇವಾಗ ನೀವು ರೆಂಟಲ್ ಬೈ ಮಾಡೋದ್ಕಿಂತ ಅಂದ್ರೆ ರೆಂಟಲ್ ಅಲ್ಲಿ ನೀವು ರೆಂಟ್ ತಗೊಳ್ಳೋ ಆ ಒಂದು ಕಾಸ್ಟ್ ನೀವು ಓನ್ಗೆ ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಕಮ್ಮಿ ಬೆಲೆಗೆ ಅಷ್ಟು ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ಆದ್ಯ ಜ್ಯುವೆಲ್ಲರಿಯಲ್ಲಿ ಮಾತ್ರ ಸಿಗ್ತಾ ಇದೆ. ಸಕ್ಕತ್ತಾಗಿದೆ. ಅದ್ ಬಂದ್ಬಿಟ್ಟು ಟೂ ಲೇಯರ್ಸ್ ಸುತ್ತಲೂ ಬರುತ್ತೆ ಅಂಡ್ ಅಟ್ಯಾಚ್ ಆಗೋವಾಗ ಮಾತ್ರ ನೋಡಿ ಈ ತರ ಇಲ್ಲಿ ಅಟ್ಯಾಚ್ ಅಲ್ಲಿ ಆ ಡಬಲ್ ಲೇಯರ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಪ್ರೈಸ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸಖತ್ತಾಗಿದೆ. ಅಂಡ್ ಪಕ್ಕಾ ವಿಕ್ಟೋರಿಯಾ ತರ ನಮ್ಗೆ ಲುಕಿಂಗ್ ಆ ತರ ಬೇಕು ಅಂತ ಅಂದ್ರೆ ಇದು ಬೆಸ್ಟ್ ಸೆಟ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ದಾಗೆಲ್ಲ ಹ್ಮ್ ಇದನ್ನ ಕೇಳ್ತಾ ಇದ್ದಾರೆ. ನಿನ್ನೆ ವಿಡಿಯೋ ಹಾಕ್ದಾಗ ಈ ಫೋಟೋ ಕಳ್ಸಿ ಫೋಟೋ ಕಳ್ಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ನಾನು ಯೂಟ್ಯೂಬ್ ಹಾಕಿದ್ಮೇಲೆ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನ ಮಾಡೇ ಇಲ್ಲ. ವಿಕ್ಟೋರಿಯಾ ಸೆಟ್ ಗೋಲ್ಡ್ ಪಾಲಿಶ್ ಸಖತ್ತಾಗಿ ಬಂದಿದೆ ನಿಜವಾಗ್ಲೂ, ಅಲ್ಟಿಮೇಟ್ ಲುಕ್ ಅಂತಾನೆ ಹೇಳ್ಬೋದು. ಅಂಡ್ ಅಮೆರಿಕನ್ ಡೈಮಂಡ್ ಸ್ಟೋನ್ಸ್ ಏನಿದೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand seven ninety one rupees free shipping ಅಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಿಮ್ಗೆ ಟೂ ಪ್ಯಾಟರ್ನ್ ಸಿಗುತ್ತೆ, ಟೂ ಕಲರ್ಸ್ ಕೂಡ ಸಿಗುತ್ತೆ. ಇವಾಗ ಒಂದು ಏನು ಗ್ರೀನ್ ಅಲ್ಲಿ ನೋಡಿದ್ರಲ್ಲ, ಮಿಂಟ್ ಗ್ರೀನ್ ಅಲ್ಲಿ, ಸೊ ಅದು ಬಿಟ್ಟು ನಿಮ್ಗೆ ಸಿ ಬೇಬಿ ಪಿಂಕ್ ಇದರಲ್ಲೂ ಕೂಡ ನಿಮ್ಗೆ ಸಿಗುತ್ತೆ. ಇದು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ, ಮಸ್ತಾಗಿದೆ ಗೈಸ್. ಎರಡು ಕೂಡ ಸೇಮ್ ಪ್ರೈಸ್ ಇದೆ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಎರಡು ಕೂಡ ಸೇಮ್ ಪ್ರೈಸ್ ಇದೆ, ಬಟ್ ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಆಗಿದೆ, ಸಕ್ಕದಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಆಂಟಿಕ್ ಬೇಬಿ ಪಿಂಕ್ ಅಂತಾನೆ ಹೇಳ್ಬೋದು. ತುಂಬಾ ಲೈಟ್ ಬೇಬಿ ಪಿಂಕ್, ಅದು ಆಂಟಿಕ್ ಆತರ ಅಲ್ಲ. ಸೊ ಎರಡು ಕೂಡ ಮಿಕ್ಸ್ ಅಲ್ಲಿ ಒಂದು ಒಳ್ಳೆ ಕಾಂಬಿನೇಷನ್ ಆಗಿದೆ. ಎಲ್ಲಾ ತರ ಸ್ಯಾರಿಗೂ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಟೆಂಪಲ್ ಕಮ್ ನಕ್ಷಿ ಡಿಸೈನ್ ಬಂದಿರುವಂತಹ ಈ ಒಂದು ಪ್ಯಾಟರ್ನ್ necklace ಮಸ್ತ್ ಆಗಿದೆ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಇದು ಕೂಡ ವಿಕ್ಟೋರಿಯಾ ಸೆಟ್ ಆಗಿದೆ. ಪ್ರೈಸ್ ಅವಾಗ ಹೇಳಿದ್ನಲ್ವಾ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಅಮೆರಿಕನ್ ಡೈಮಂಡ್ ಸೆಟ್ ಅಲ್ಲಿ ನಿಮ್ಗೆ ಪರ್ಟಿಕ್ಯುಲರ್ ಒಂದ್ ಸ್ಯಾರಿ ಅಂತ ಅಲ್ಲ, ಎಲ್ಲಾ ಕಲರ್ ಸ್ಯಾರಿಗೂ ಮ್ಯಾಚ್ ಆಗ್ಬೇಕು ಆ ತರ ಒಂದ್ ಸೆಟ್ ಇದು. Because ಅಲ್ಲಿ ನಿಮ್ಗೆ ಸೆಂಟರ್ ಅಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲಾ ತರ ಕಲರ್ ನಿಮ್ಗೂ ಸೂಟ್ ಆಗುವಂತ ಸ್ಟೋನ್ಸ್ ಬಂದಿದೆ. ಇದರಿಂದ ನೀವು ಯಾವ್ದಾದ್ರು ಸ್ಯಾರಿಗೂ ಕೂಡ ನೀವು ಆರಾಮ್ಸೆ ಹಾಕೋಬಹುದು, ಸಲ್ವಾರ್, ಗೌನ್, ಫ್ರಾಕ್ ಎಲ್ಲದಕ್ಕೂ ಕೂಡ ಹಾಕೋಬಹುದು. ಟೂ ಲೇಯರ್ಸ್ ಅಲ್ಲಿ ನಿಮ್ಗೆ ಇದು ವಿಕ್ಟೋರಿಯಾದು ಸೆಟ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ನಾನು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಹಾಕಿದ ತಕ್ಷಣ ಕೇಳಿದ ಸೆಟ್ಸೇ ಇವು. ಮ್ಯಾಮ್ ಫಸ್ಟ್ ನಮ್ಗೆ ಈ ತರ ವಿಕ್ಟೋರಿಯಾ ಅಥವಾ ಎಡಿ ಸ್ಟೋನ್ಸ್ ಸೆಟ್ ನ ತೋರಿಸ್ಬಿಡಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಸೊ ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ತ್ರೀ ಲೇಯರ್ ಗೈಸ್, ಇದು ತ್ರೀ ಲೇಯರ್ ಅಲ್ಲಿ ಬರುತ್ತೆ.
ಸಖತ್ತಾಗಿದೆ ನಿಜವಾಗ್ಲೂ, ಅಲ್ಟಿಮೇಟ್ ಆಗಿದೆ. ಇಯರಿಂಗ್ಸ್ ಕೂಡ ಲೆಂತಿಯಾಗಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನಮ್ಗೆ ಕುತ್ತಿಗೆಗೆ ನೀಟಾಗಿ ಕುತ್ಕೊಳ್ಳುತ್ತೆ ಅದು. ಯಾರಿಗೆಲ್ಲ ಸ್ವಲ್ಪ ಬ್ರಾಡ್, ಸ್ವಲ್ಪ ಉದ್ದ ನೆಕ್ ಇರುತ್ತಲ್ವಾ, ಆ ತರ ಅಥವಾ ರೌಂಡ್ ಶೇಪ್ ನೆಕ್ಗಳು, ವಿ ಶೇಪ್ ನೆಕ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುವಂತ ಒಂದು necklace ಇದು. ತುಂಬಾ ಹೆವಿನೂ ಇಲ್ಲ ಅಥವಾ ತುಂಬಾ ಸಿಂಪಲ್ ಆ ತರ ಇಲ್ಲ. ನಿಮ್ಗೆ ಗೌನ್ ಅಥವಾ ಸ್ಯಾರಿ ಎರಡೂ ಲುಕ್ ನ ಇದು ಮೇಂಟೈನ್ ಮಾಡುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಪರ್ಸನಲ್ ನಂಗೆ ಫೇವ್ರೇಟ್ ಆಗೋಯ್ತು. ವೇರ್ ಮಾಡಿದಾಗ ಒಂದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸಸ್ ಸಾವಿರದ ಮುನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸಖತ್ತಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಅಮೆರಿಕನ್ ಡೈಮಂಡ್ necklace. ಇದು ಟೂ ಲೇಯರ್ ಅಲ್ಲಿ ಬರುತ್ತೆ. ಒಂದ್ ಲೇಯರ್ ಸ್ಮಾಲ್ ಅಲ್ಲಿ ಬಂದ್ರೆ ಇನ್ನೊಂದ್ ಲೇಯರ್ ಸ್ವಲ್ಪ ದಪ್ಪನಾಗಿ ಬರುತ್ತೆ. ಜೊತೆಗೆ ಗ್ರೀನ್ ಸ್ಟೋನ್ ಕೂಡ ಆಡ್ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಇದು. ಅಂಡ್ ಯಾಕೆ ಬ್ಲ್ಯಾಕ್ ತರ ಕಾಣಿಸ್ತಾ ಇದೆ ನಂಗೆ ನಿಜವಾಗ ಗೊತ್ತಿಲ್ಲ. ಮೇ ಬಿ ಬ್ಲ್ಯಾಕ್ ಮೇಲೆ ಹಾಕಿದ್ರೆ ಬ್ಲ್ಯಾಕ್ ಮತ್ತೆ ಗ್ರೀನ್ ಒಂದೇ ತರ ಕಾಣಿಸ್ತಾ ಇರ್ಬೋದು ಅಷ್ಟೇನೆ. ಅಂಡ್ ಇದ್ರಲ್ಲಿ ನಿಮ್ಗೆ ಕಲರ್ ಕೂಡ ಸಿಗುತ್ತೆ, ಬೇಬಿ ಪಿಂಕ್ ಕಲರ್. ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two nineteen rupees free shipping ಆಗುತ್ತೆ. ವರ್ತ್ ಗೈಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಅಂಡ್ ನಾನು ಏನ್ ಹೇಳಿದ್ರೆ ಬೇಬಿ ಪಿಂಕ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಎಸ್ ಇದು ಬೇಬಿ ಪಿಂಕ್ ಅಲ್ಲಿ ಇರೋದು. ಕ್ರಿಸ್ಟಲ್ ಕೂಡ ಅಷ್ಟೇ ಪ್ರೀಮಿಯಂ ಅಂದ್ರೆ ಒಂದ್ ಅದಕ್ಕೆ ಹಾಕೋ ಥ್ರೆಡ್ ಕೂಡ ಪ್ರೀಮಿಯಂ ಅಲ್ಲೇನೆ ಇರುತ್ತೆ. ಅಥವಾ ಅದಕ್ಕೆ ಏನ್ ಚೈನ್ ಹಾಕ್ತಿವಿ ಚೈನ್ ಕೂಡ ಪ್ರೀಮಿಯಂ ಅಲ್ಲೇ ಇರುತ್ತೆ. ಸೊ ಪ್ರೀಮಿಯಂ ಆಲ್ವೇಸ್ ಪ್ರೀಮಿಯಂ, ಇದು ನಾರ್ಮಲ್ ಆತರ ಎಲ್ಲ ಏನು ಬರಲ್ಲ. ಸ್ಟೋನ್ಸ್ ಅಮೆರಿಕನ್ ಡೈಮಂಡ್ ಆಗಿರುತ್ತೆ ಅಂಡ್ ಕ್ರಿಸ್ಟಲ್ ಬಂದಿದೆ, ಸಕ್ಕದಾಗಿದೆ. ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಎರಡು ಕೂಡ ಸೇಮ್ ಪ್ರೈಸ್. ಕಲರ್ ಗ್ರೀನು ಮತ್ತೆ ಬೇಬಿ ಪಿಂಕ್ ಇದೆ. ನಿಮ್ಗೆ ಯಾವ್ದು ಬೇಕು ನೋಡಿ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಹೆವಿ ಲುಕ್ ಬರಲ್ಲ. ಇದು ನಾನ್ ಬ್ರೈಡ್ ಗಳಿಗೆಲ್ಲ ಅಥವಾ ಬ್ರೈಡ್ ಗಳಿಗೆ ನೈಟ್ ಸಂಗೀತ ಅಥವಾ ಮಾರ್ನಿಂಗ್ ಟೈಮ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ರೂಬಿ. ವಾವ್, ಮೋಸ್ಟ್ ಫೇವ್ರೆಟ್ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು. ರೂಬಿಯಲ್ಲಿ ಡಬಲ್ ಕಲರು, ಅದು ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಆಗಿ ಸಿಗ್ತಾ ಇರುವಂತದ್ದು. ಸಖತ್ತಾಗಿದೆ ನಿಜವಾಗ್ಲೂ, ಜಸ್ಟ್ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಪ್ಯೂರ್ ಅಮೆರಿಕನ್ ಡೈಮಂಡ್ ಗೈಸ್, ಇದೆಲ್ಲಾನು ಕೂಡ ಅಷ್ಟೇನೆ, ಅಷ್ಟು ಚೆನ್ನಾಗಿ ಬಂದಿದೆ. ಅಂತೆ ಒರಿಜಿನಲ್ ಡೈಮಂಡ್ ಅಂತ ಕೇಳ್ಬೇಡಿ, ಕಲ್ಲುಗಳು ಬರುತ್ತೆ, ಅದಕ್ಕೆ ಇದನ್ನ ಅಮೆರಿಕನ್ ಡೈಮಂಡ್ ಅಂತ ಹೇಳ್ತಾರೆ. ಲುಕ್ ವೈಸ್ ಸೇಮ್ ಡೈಮಂಡ್ ತರನೇ ಕಾಣಿಸುತ್ತೆ. ಕೆಲವೆಲ್ಲ ಸಿಲ್ವರ್ ಸೆಟ್ ಅಂತ ಹೇಳ್ತಿರಲ್ಲ, ಅದು ಲುಕ್ ವೈಸ್ ಹಂಗೆ ಕಾಣಿಸುತ್ತೆ, ಬಟ್ ಕ್ವಾಲಿಟಿ ವೈಸ್ ತುಂಬಾ ಡಿಫ್ರೆನ್ಸಸ್ ಬರುತ್ತೆ. ಆ ತರ ಇಲ್ಲ, ಇದು ಫಸ್ಟ್ ಅಂಡ್ premium quality ಇದೆ. ಅಂಡ್ ಇದ್ರಲ್ಲಿ ಗ್ರೀನ್ ಕೂಡ ಅವೈಲಬಲ್ ಇದೆ. ಎಸ್, ಇದೇ ಗ್ರೀನು, ಗ್ರೀನು ಮತ್ತೆ ರೂಬಿ ಎರಡೂ ಕೂಡ ಇದೆ. ಸೊ ಪ್ರೈಸು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, thousand eight fifty rupees free shipping ಆಗುತ್ತೆ. ನೀವು ಅದನ್ನ ತಗೋಬಹುದು ಅಥವಾ ಇದನ್ನ ತಗೋಬಹುದು. ನಿಮ್ಮ ಸ್ಯಾರೀಸ್ ಅಥವಾ ನಿಮ್ಮ ಗೌನ್, ನಿಮ್ಮ ಡ್ರೆಸ್, ನಿಮ್ಮ ಒಂದು ಲೆಹೆಂಗಾಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ನೋಡಿ ಅದನ್ನ ನೀವು ಬೈ ಮಾಡ್ಬೋದು. ಸೊ ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿರೋದಂತೂ ನಿಜ. ಪ್ರೈಸು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ತುಂಬಾ ಚೆನ್ನಾಗಿದೆ. So American diamond with crystal, premium quality, first grade quality set ಅನ್ನ ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಕೊಡ್ತಾರೆ ಅನ್ನೋದು Adya jewelleryಯಲ್ಲಿ ಮಾತ್ರ.
I hope ನಿಮ್ಮೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.